shariah ನಿಜವಾಗ್ಲೂ ಈ shariah ಎಷ್ಟು ವರ್ಷಗಳ ಹಿಂದೆ ರಚಿಸಲ್ಪಟ್ಟಿತ್ತು?
shariah ಎಂಬುದು ಇಸ್ಲಾಮಿ ಕಾನೂನುಗಳು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಿಂದಲೇ shariah ನಿಯಮ ಜಾರಿಯಲ್ಲಿದೆ. ಮತ್ತು ಜಗತ್ತಿನಲ್ಲಿ ಯಾವುದಾದರೂ ಒಂದು ಧರ್ಮದಲ್ಲಿ ಕಾನೂನು ನಿಯಮ ಅಂತಲ್ಲ ಇದು ಇದು ಇರುವುದಾದರೆ ಇಸ್ಲಾಮಿನಲ್ಲಿ ಮಾತ್ರ ಇರುವುದು. ಕಾನೂನುಗಳು, ನಿಯಮಗಳು, ವಿಧಿವಿಧಾನಗಳು ಪ್ರವಾದಿಯವರ ಕಾಲದಿಂದಲೇ ಕಾನೂನುಗಳನ್ನು ಕಲಿಸಿಕೊಡಲಾಗಿದೆ. ಯಾವುದೆಲ್ಲ ಮಾಡಬಾರ್ದು, ಯಾವುದು ಮಾಡಬಹುದು, ಯಾವ ಅಪರಾಧಗಳನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ಯಾವ ಅಪರಾಧಗಳಿಗೆ ಶಿಕ್ಷೆ ಕೊಡಬೇಕು, ಬಿಸ್ನೆಸ್ ಹೇಗೆ ಮಾಡಬೇಕು, ದ ಕುಟುಂಬ ಜೀವನ ಹೇಗೆ, ಆಸ್ತಿಯ ವಿತರಣೆ ಹೇಗೆ, ಪ್ರತಿಯೊಂದಕ್ಕೂ ಬದುಕಿನ ಎಲ್ಲ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ನಿಯಮಗಳಿವೆ, ಕಾನೂನುಗಳಿವೆ, ವಿಧಿವಿಧಾನಗಳಿವೆ. ಆ ವಿಧಿವಿಧಾನಗಳನ್ನು ಕುರ್ಆನ್ನಲ್ಲಿ ಕಲಿಸಿಕೊಡಲಾಗಿದೆ ಮತ್ತು ಪ್ರವಾದಿಯವರ ವಚನಗಳಲ್ಲೂ ಕಲಿಸಿಕೊಡಲಾಗಿದೆ.